ಬ್ಯಾಟರಾಯನಪುರ ಕ್ಷೇತ್ರದ ಶಾಸಕರು ಮತ್ತು ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ವೆಂಕಟೇಶ್ವರ ಕೆರೆಯ ಪರಿವೀಕ್ಷಣೆ ನಡೆಸಿದರು. ನಂತರ ಮಾತನಾಡಿದ ಅವರು, ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೆರೆಗಳ ಪುನಶ್ಚೇತನ ಕಾರ್ಯವನ್ನು ನಿರಂತರವಾಗಿ ಮಾಡಲಾಗುತ್ತಿದೆ. ಇದರ ಭಾಗವಾಗಿ ತೀರಾ ದುಸ್ಥಿತಿಯಲ್ಲಿದ್ದ ವೆಂಕಟೇಶ್ವರ ಕೆರೆಯನ್ನು ಕಳೆದ 5-6 ವರ್ಷಗಳಿಂದ ಸತತವಾಗಿ ಪ್ರಯತ್ನಿಸಿ 2 ವರ್ಷಗಳ ಹಿಂದೆ ಪುನಶ್ಚೇತನ ಕಾಮಗಾರಿ ಆರಂಭಿಸಿ ಕೆರೆಯನ್ನ ಸುಸ್ಥಿತಿಗೆ ತಂದು ನೀರು ನಿಲ್ಲುವಂತೆ ವ್ಯವಸ್ಥೆ ಮಾಡಲಾಗಿದೆ. ಹಿಂದೆ 6 ಎಕರೆ ವಿಸ್ತೀರ್ಣ ಇದ್ದಂತಹ ಕೆರೆಯನ್ನ ಪಕ್ಕದಲ್ಲಿದ್ದ ಬಿಡಿಎ ಸೇರಿ ಸರ್ಕಾರಿ ಜಾಗವನ್ನ ಸೇರಿಸಿಕೊಂಡು ಒಟ್ಟು 13 ಎಕರೆ ವಿಸ್ತೀರ್ಣದ ದೊಡ್ಡ ಕೆರೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಲಾಗಿದೆ ಎಂದು ತಿಳಿಸಿದರು. ಈ ದಿಸೆಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಹಿನ್ನೆಲೆಯಲ್ಲಿ ಸ್ಥಳೀಯ ನಿವಾಸಿಗಳು ಹಾಗೂ ಮಕ್ಕಳಿಂದ ಕೆರೆಯ ಸುತ್ತಲೂ ಸಸಿ ನೆಡೋ ಕಾರ್ಯವನ್ನ ಕೈಗೊಳ್ಳಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತೆ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರು, ಕಾಂಗ್ರೆಸ್ ಮುಖಂಡರಾದ ಶ್ರೀ ಎಚ್.ಎ. ಶಿವಕುಮಾರ್ ರವರು, ಶ್ರೀ ಟಿ ವೆಂಕಟರಾಮರೆಡ್ಡಿರವರು, ಶ್ರೀ ಜೆ.ಎ. ಚಂದನ್ ರವರು, ಶ್ರೀ ವಿ ವಿಶ್ವನಾಥ್ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯ ನಾಗರಿಕರು ಪಾಲ್ಗೊಂಡಿದ್ದರು.
ಕೆರೆಗಳ ಅಭಿವೃದ್ಧಿ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇವೆ. ಅದೇ ಹಿನ್ನೆಲೆಯಲ್ಲಿ ವೆಂಕಟೇಶ್ಪುರ ಕೆರೆ ಈಗ ಸುಮಾರು ಒಂದು 5-6 ವರ್ಷಗಳಿಂದ ಸತತವಾಗಿ ಪ್ರಯತ್ನ ಮಾಡಿ ಭಾಳ ಹಾಳಾದ ಪರಿಸ್ಥಿತಿಯಲ್ಲಿ ಇದ್ದಂಥದ್ದು. ಈಗ 2-3 ವರ್ಷದ ಹಿಂದೆ ಕೆಲಸವನ್ನು ಆರಂಭ ಮಾಡಿ ಕೆರೆಯನ್ನು ಸುಸ್ಥಿತಿಗೆ ತಂದು ನೀರು ನಿಲ್ಲುವಂತೆ ಮಾಡಿ, ಮತ್ತು ಕೆರೆ ಸ್ವಲ್ಪ ಬರೀ ಒಂದು 6 ಎಕರೆ ಇತ್ತು, ಈಗ 13 ಎಕರೆಗೆ ಪಕ್ಕದಲ್ಲಿದ್ದಂಥ ಬಿಡಿಎ ಸರ್ಕಾರಿ ಜಾಗ ಎಲ್ಲ ಸೇರಿಸ್ಕೊಂಡು 6.5 ಎಕರೆ ಇದ್ದಂಥ ಕೆರೆಯನ್ನು 13 ಎಕರೆಗೆ ದೊಡ್ಡದು ಮಾಡಿ, ಜನ ಇಲ್ಲಿ ಬಂದವರಿಗೆ ಒಂದು ವಾಕಿಂಗ್ ಟ್ರ್ಯಾಕು ಮಾಡಿ, ಹಾಗೆ ಬೇರೆ ಇಲ್ಲಿ ಪ್ರೈವೇಟ್ ಅವರ ಸಹಕಾರದಿಂದ ಬಟರ್ಫ್ಲೈ ಪಾರ್ಕು, ಬೀ ಪಾರ್ಕು ಎಲ್ಲ ಮಾಡೋದು ಮತ್ತು ಬಂದವರಿಗೆ ಮಕ್ಕಳಿಗೆ ಇಲ್ಲಿ ಆಟ, ಯೋಗ ಎಲ್ಲ ಫೆಸಿಲಿಟಿಗಳ ಅಭಿವೃದ್ಧಿ ನಡೀತಾ ಇದೆ. ಸೊ ಕೆರೆ ಅಭಿವೃದ್ಧಿ ಜೊತೆಗೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಸೌಲಭ್ಯಗಳನ್ನು ಇಲ್ಲಿ ಕಲ್ಪಿಸುವಂಥದ್ದು ಕೆಲಸ ನಡೆದಿದೆ. ಇದರ ಮಧ್ಯದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಈ ತಿಂಗಳು ಪೂರ್ತಿ ಪರಿಸರ ಜಾಗೃತಿ ಮಾಸವಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸೊ ನಮ್ಮ ನಿವಾಸಿಗಳು ಅಪಾರ್ಟ್ಮೆಂಟ್ಗಳ ಸಹಕಾರದಿಂದ ಪ್ರತಿ ವಾರದಲ್ಲಿ 2-3 ದಿನ ಒಂದಲ್ಲ ಒಂದು ಕಡೆ ಒಂದು ಪರಿಸರದ ಚಟುವಟಿಕೆಯನ್ನು ಮಾಡ್ತಾ ಇದ್ದೇವೆ. ಜನಗಳಲ್ಲಿ ಜಾಗೃತಿ ಮೂಡಿಸ್ಬೇಕು ಪರಿಸರದ ಬಗ್ಗೆ. ಪರಿಸರ ಉಳಿಸುವಂತಹದ್ದು ನಮ್ಮೆಲ್ಲರ ಕರ್ತವ್ಯ. ಆ ಜನಗಳಲ್ಲಿ ಜಾಗೃತಿ, ಅದರಲ್ಲೂ ಮಕ್ಕಳಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ಸಾಂಕೇತಿಕವಾಗಿ ಗಿಡ ನೆಡುವಂತಹ ಕಾರ್ಯಕ್ರಮದ ಮುಖಾಂತರ ವಿಶ್ವ ಪರಿಸರ ದಿನವನ್ನು ಈ ತಿಂಗಳು ಪೂರ್ತಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ವೆಂಕಟೇಶ್ವರ ಕೆರೆಯಲ್ಲಿ ಗಿಡ ಮರ ನೆಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಇದರ ಜೊತೆಗೆ ಕೆರೆ ಅಭಿವೃದ್ಧಿ ಕೆಲಸನೂ ಕೂಡ ಇನ್ನೊಂದು 2 ತಿಂಗಳಲ್ಲಿ ಮೊದಲನೇ ಹಂತದ ಕೆಲಸವನ್ನು ಪೂರ್ಣ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ.